ನಮಸ್ಕಾರ ಸ್ನೇಹಿತರೆ, ಇಂದು ನಿಮ್ಮ ಜೀವನದಲ್ಲಿ ತುಂಬಾ ಕಷ್ಟ ಇದೆ ಅನಿಸ್ತಿದೆಯಾ? ಎಲ್ಲವೂ ವಿರುದ್ಧವಾಗಿಯೇ ಆಗ್ತಿದೆಯಾ? ಅದಾದರೆ ಈ ವಿಡಿಯೋ ನಿಮಗಾಗಿ. ಪ್ರತಿಯೊಬ್ಬರ ಜೀವನದಲ್ಲೂ ಕೆಟ್ಟ ಸಮಯ ಬರುತ್ತದೆ, ಅದು ತಪ್ಪಲ್ಲ, ಶಿಕ್ಷೆಯೂ ಅಲ್ಲ. ಕೆಟ್ಟ ಸಮಯ ನಮ್ಮನ್ನು ಮುರಿಯೋದಕ್ಕೆ ಅಲ್ಲ, ನಮ್ಮೊಳಗಿನ ಶಕ್ತಿಯನ್ನು ತೋರಿಸೋದಕ್ಕೆ ಬರುತ್ತದೆ. ಈ ಸಮಯದಲ್ಲಿ ನಮಗೆ ಹೀಗೆ ಅನಿಸುತ್ತೆ, ನಮ್ಮ ಜೀವನ ಮುಗಿದೇ ಹೋಯಿತು, ನನಗೆ ಯಾರೂ ಇಲ್ಲ. ಆದರೆ ನೆನಪಿರಲಿ, ಈ ಯೋಚನೆಗಳು ಶಾಶ್ವತ ಅಲ್ಲ. ಧೈರ್ಯ ಬಿಡಬೇಡಿ, ದೇವರ ಮೇಲೆ ನಂಬಿಕೆ ಇಡಿ, ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ, ಒಳ್ಳೆ ಮಾತು, ಒಳ್ಳೆ ವಿಡಿಯೋ ನೋಡಿ, ಸಮಯಕ್ಕೆ ಸಮಯ ಕೊಡಿ, ಎಲ್ಲವೂ ಸರಿಯಾಗುತ್ತದೆ. ಇಂದು ಕತ್ತಲೆ ಇದೆ, ಆದರೆ ನಾಳೆ ಬೆಳಕು ಖಂಡಿತ ಬರುತ್ತದೆ. ಈ ಸಮಯ ಕೂಡ ಹೋಗುತ್ತೆ. ಧೈರ್ಯ ಬಿಡಬೇಡಿ ಸ್ನೇಹಿತರೆ. ಕೆಟ್ಟ ಸಮಯ ನಿನ್ನನ್ನು ಬಲಿಷ್ಠನಾಗಿಸುತ್ತದೆ. ಇದು ಕಷ್ಟ ಇದೆ ಅಂದ್ರೆ ನಾಳೆ ಗೆಲುವು ಖಚಿತ. ನೀನು ಒಬ್ಬನೇ ಅಲ್ಲ, ಸಮಯಕ್ಕೆ ಸಮಯ ಕೊಡು. ಈ ಮಾತು ಕೇಳಿದ್ರೆ ಧೈರ್ಯ ಬರುತ್ತದೆ. ಕಷ್ಟ ಯಾರಿಗಿಲ್ಲ ಹೇಳಿ? ಎಲ್ಲರೂ ಒಂದೊಂದು ರೀತಿಯಲ್ಲಿ ಕಷ್ಟಪಡೋರೆ. ಆದರೆ ಯಾವುದು ನಮ್ಮ ಜೊತೆ ಶಾಶ್ವತವಾಗಿರುವುದಿಲ್ಲ. ಧೈರ್ಯವಾಗಿ ಮುನ್ನುಗ್ಗಿ. ಯಾವುದೇ ಕಷ್ಟ ಬಂದರೂ ಎದೆಗುಂದಬೇಡಿ, ತಾಳ್ಮೆ ತೆಗೆದುಕೊಳ್ಳಿ.